ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು malberry fruit ಅಂದರೆ ಹಿಪ್ಪು ನೇರಳೆ ಹಣ್ಣು ಅಂತ ಹೇಳ್ತಾರೆ. ಇದಕ್ಕೆ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಕಂಬಳಿ ಹಣ್ಣು ಅಂತ ಕೂಡ ಹೇಳ್ತಾರೆ. ಇದನ್ನು ನಾವು ಸಣ್ಣದಿರ್ಬೇಕಾದ್ರೆ ತುಂಬ ಹೇರಳವಾಗಿ ತಿಂದಿದ್ದೀವಿ ಸ್ನೇಹಿತರೆ. ಇದನ್ನು ಅವಾಗ ನಮಗೆ ಗೊತ್ತಿಲ್ಲ ಇದರಲ್ಲಿ ಬೆಲೆ ಏನು ಅಥವಾ ಇದರಲ್ಲಿ ಏನೇನು ಇದ್ದಾವೆ ಅಂತ, ಪೋಷಕಾಂಶಗಳು ಏನಿದ್ದಾವೆ ಅಂತ ಗೊತ್ತಿಲ್ಲ. ಸಣ್ಣವರಿರಬೇಕಾದ್ರೆ ನಮ್ಮ ಮನೆ ಹತ್ರ ತೋಟದಲ್ಲಿ ಅದೇ ಕಂಬಳಿ ಏನು ರೇಷ್ಮೆ ಹುಳುಗಳಿಗೋಸ್ಕರ ಬೆಳೆಸುವಂಥ ಆಹಾರ ಒಂದು ಸೊಪ್ಪು ಹಿಪ್ಪುನೇರಳೆ ಸೊಪ್ಪು, ಹಿಪ್ಪುನೇರಳೆ ಗಿಡ, ಅದರಲ್ಲಿ ಇದು ಬಿಡುತ್ತೆ. ಇದು ನಾವು ಹೋಗ್ತಾ ಬರ್ತಾ ಎಲ್ಲ ಕಿತ್ಕೊಂಡು ತಿಂತಾ ಇದ್ದೀವಿ. ಈ ಹಿಪ್ಪುನೇರಳೆಯಲ್ಲಿ ಸಮೃದ್ಧವಾಗಿ ಪೋಷಕಾಂಶಗಳಿದ್ದಾವೆ. Vitamin C, vitamin K, vitamin B6, vitamin A, fibre, protein, ಕಬ್ಬಿಣ, ಗಂಧಕ, ಮ್ಯಾಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು, ಆಮೇಲೆ ರಿಬೋಫ್ಲಾವಿನ್, ನಿಯಾಸಿನ್, ಇನ್ನೂ ಅನೇಕ ಖನಿಜಾಂಶಗಳಿಗೆ ಇದು ಮನೆ ಮಾಡಿಕೊಂಡಿದೆ ಇದರಲ್ಲಿ, ಈ ಒಂದು ಹಿಪ್ಪುನೇರಳೆಯಲ್ಲಿ. ಈ ಹಿಪ್ಪುನೇರಳೆ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ವಯಸ್ಸಾಗಿರೋದನ್ನು ಕಾಣೋದನ್ನು ಕಡಿಮೆ ಮಾಡುತ್ತೆ, ಯಂಗಾಗಿ ಕಾಣೋ ಹಾಗೆ ಮಾಡುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದು ನಿಯಮಿತವಾಗಿ ತಿನ್ನೋದ್ರಿಂದ ಬಿಳಿ ರಕ್ತ ಕಣಗಳು ಹೇರಳವಾಗಿ ವೃದ್ಧಿಸುತ್ತೆ. ಇದು ಬಿಳಿ ರಕ್ತ ಕಣಗಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಿಯಮಿತವಾಗಿ ತಿಂದರೆ ಬುದ್ಧಿಮಾಂದ್ಯತೆ ಕೂಡ ಕಂಟ್ರೋಲಲ್ಲಿ ಮಾಡ್ಬೋದಂತೆ. ಬುದ್ಧಿಮಾಂದ್ಯತೆ ಆಗಿ ಇರುತ್ತಾರಲ್ಲ ಅಂಥವ್ರು ಕೂಡ ಇದನ್ನು ನಿಯಮಿತವಾಗಿ ತಿಂತಾ ಬಂದರೆ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ. ಆಮೇಲೆ ಇದನ್ನು ಹೊರಗಡೆ ದೇಶದಲ್ಲಿ ಈ ಒಂದು ಮಲ್ಬೆರಿ ಹಣ್ಣಿನ ಒಂದು ಸೊಪ್ಪನ್ನು ಹಾಗೆ ಹಣ್ಣಿಂದ ಟೀ ಮಾಡಿ ಕುಡಿತಾರಂತೆ. ಈ ಟೀ ಮಾಡಿ ಕುಡಿಯೋದ್ರಿಂದ ಸಕ್ಕರೆ ಕಾಯಿಲೆ ಅವರಿಗೆ ಶುಗರ್ ನಿಯಂತ್ರಣದಲ್ಲಿರುತ್ತೆ ಅಂತ ಹೇಳ್ತಾರೆ. ಮಧುಮೇಹಿಗಳಿಗೆ ತುಂಬ ಅನುಕೂಲ ಆಗಿಕೊಡುತ್ತೆ ಇದು. ಆಮೇಲೆ ಇದು ಮೂತ್ರ ಸಮಸ್ಯೆ ಕೂಡ ದೂರ ಮಾಡುತ್ತೆ. ಆಮೇಲೆ ಕೊಲೆಸ್ಟ್ರಾಲನ್ನು ಜಾಸ್ತಿ ಆಗೋದನ್ನು ಕಡಿಮೆ ಮಾಡಿ ಹೃದಯಾಘಾತವನ್ನು ತಡೆಯುತ್ತಂತೆ. ಅಂತಹ ಒಂದು ಅದ್ಭುತ ಹಣ್ಣು ನಮಗೆಲ್ಲ ಗೊತ್ತೇ ಇರಲ್ಲ. ಅವಾಗೆಲ್ಲ ಹಳೆ ಕಾಲದಲ್ಲಿ ಏನೆಲ್ಲ ಹಣ್ಣೆಲ್ಲ ತಿಂದಿರ್ತೀವಿ, ಅದರಲ್ಲೆಲ್ಲ ಪೋಷಕಾಂಶಗಳು ಅದಿದೆಯಾ ಇದಿದೆಯಾ ಅಂತ ನೋಡ್ತೀವ, ಕೈಗೆ ಸಿಕ್ಕಿದ್ದೆಲ್ಲ ಕಿತ್ಕೊಂಡು ತಿಂದಿರ್ತೀವಿ. ಹಾಗಾಗಿ ಅವಾಗ ಗೊತ್ತಿರಲ್ಲ. ಈಗ ಅದರೊಳಗಡೆ ಇರುವಂಥ C, vitamin C, K, B ಇದು ಇದೆ ಅದೆಲ್ಲ ಎಲ್ಲ ಹುಡುಕಿ ತೆಗೆದು ಈಗೆಲ್ಲ ಇದಿದೆ, ಹಾಗಾಗಿ ನಾವು ಇದನ್ನು ತಿನ್ನಬೇಕು, ಇದನ್ನಿದೆ ಇದರಲ್ಲಿ ತಿನ್ನಬೇಕು ಅಂತ ನಾವೀಗ ತಿಳ್ಕೊಳ್ತಾ ಬರ್ತೀವಿ. ಇದು ತಿಳ್ಕೊಂಡು ಅದನ್ನು ಆಮೇಲೆ ತಿಂತೀವಿ ನಾವು. ಮೊದಲು ಏನಿಲ್ಲ, ಆವಾಗ ಸಿಕ್ಕಿದ್ದೇ ಹಣ್ಣು. ಯಾವ ಹಣ್ಣು ಸಿಗುತ್ತೆ, ಹಣ್ಣು ಕೆಂಪಗಾಗಿರೋದೆಲ್ಲ ಹಣ್ಣು, ಕಪ್ಪಗಿರೋದೆಲ್ಲ ಹಣ್ಣು ಕಿತ್ಕೊಂಡು ತಿಂತಾ ಇರೋದೆ. ಹಾಗಾಗಿ ಈ ಹಣ್ಣುಗಳನ್ನೆಲ್ಲ ಆವಾಗ ಸೌದಿದ್ದೀವಿ. ಹುಳಿ ಸಿಹಿ ಆಗಿ ರುಚಿಯಾಗಿರುತ್ತೆ. ಹಾಗೆಯೇ ಇದನ್ನು ಹಣ್ಣು ಹಸಿಯಾಗಿಯೇ ತಿನ್ನಬೇಕು ಅನ್ನೋದು ಏನಿಲ್ಲ. ಒಣ ಹಣ್ಣುಗಳು ಕೂಡ ದೊರಕುತ್ತಂತೆ, ಸಿಗುತ್ತಂತೆ, ಅದು ನಮಗೆ ಗೊತ್ತಿಲ್ಲ. ಒಣ ಹಣ್ಣು ಕೂಡ ಸಿಗುತ್ತೆ, ಅದನ್ನು ಕೂಡ ತಗೊಂಡು ನಿಯಂತ್ರಣವಾಗಿ ಅಥವಾ ನಿಯಮಿತವಾಗಿ ತಿಂತ ಬಂದರೆ ಇದಕ್ಕೆ ಸಿಗುವಂಥ ಪೋಷಕಾಂಶಗಳು ದೇಹಕ್ಕೆ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಹಣ್ಣಿನ ಮಾಹಿತಿ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಎಲ್ಲಾದರೂ ದೊರಕಿದರೆ ನೀವು ಕೂಡ ಇದನ್ನು ತಿನ್ಬಹುದು. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.